ಇತ್ತ ರೂಮಿಗೆ ಬಂದ ಸಾನು ರಾಮ್ಗೆ ಕಾಲ್ ಮಾಡ್ತಾಳೆ. ಆದರೆ ರಾಮ್ ಕಾಲ್ ರಿಸೀವ್ ಮಾಡಲ್ಲ. ಮೋಸ್ಟ್ಲಿ ಬ್ಯುಸಿ ಇರಬೇಕು ಅಂತ ಯೋಚನೆ ಮಾಡುತ್ತಾ ತಾನು ರೆಡಿಯಾಗೋಕೆ ಹೋಗ್ತಾಳೆ. ತನ್ನ ಕಬೋರ್ಡ್ ಓಪನ್ ಮಾಡಿದ ಸಾನು ಒಂದು ಕಡೆಯಿಂದ ನೋಡ್ತಾ ಬರ್ತಾಳೆ. ನೀಲಿ ಬಣ್ಣದ ಚಂದದ ಫ್ರಾಕ್ ಇರುತ್ತೆ. ಅದನ್ನು ನೋಡಿ ಅವತ್ತು ರಾಮ್ ನಿನಗೆ ಬ್ಲೂ ಸೂಟ್ ಆಗುತ್ತೆ ಅಂತ ಹೇಳಿದ್ದು ನೆನಪಾಗಿ ನಗ್ತಾ ಇರ್ತಾಳೆ. ಸಾನು ಅದನ್ನು ತಗೊಂಡು ಡ್ರೆಸ್ಸಿಂಗ್ ರೂಮಿಗೆ ಹೋಗಿ ರೆಡಿಯಾಗಿ ಬರ್ತಾಳೆ. ಸಾನು ಲೈಟಾಗಿ ಮೇಕಪ್ ಮಾಡಿ ಕನ್ನಡಿಲಿ ತನ್ನನ್ನು ನೋಡಿ ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊತಾಳೆ. ಸಾನು ತನ್ನ ಮೊಬೈಲ್ ನೋಡಿ ರಾಮ್ ಕಾಲ್ ಮಾಡ್ತಾನಾ ಅಂತ ನೋಡ್ತಾಳೆ. ಆದರೆ ರಾಮಿಂದ ಯಾವುದೇ ಕಾಲ್ ಬಂದಿರಲ್ಲ. ಸಾನು ತನ್ನ ಒಂದೆರಡು ಫೋಟೋ ತೆಗೆದು ಅದನ್ನು ರಾಮ್ಗೆ ಸೆಂಡ್ ಮಾಡಿ ಅಂಜುಗೆ ಕಾಲ್ ಮಾಡಿ ತಾನು ಮನೆಯಿಂದ ಹೊರಟಿದ್ದೀನಿ, ಲೊಕೇಶನ್ ಸೆಂಡ್ ಮಾಡು ಅಂತ ಅಲ್ಲಿಂದ ಹೊರಡ್ತಾಳೆ. ಕೆಳಗಡೆ ಬಂದ ಸಾನುನ ಲಕ್ಷ್ಮಿ ಮತ್ತು ಪವಿತ್ರ ನೋಡ್ತಾ ಹಾಗೆ ನಿಲ್ತಾರೆ. ಸಾನು ಅವ್ರ ಹತ್ರ ಬಂದು, ಯಾಕೆ ಹಾಗೆ ನೋಡ್ತಿದ್ದೀರಾ, ಏನಾಯಿತು, ಚೆನ್ನಾಗಿ ಕಾಣಿಸ್ತಿಲ್ವಾ? ಯಾರು ಹೇಳಿದ್ರು ನನ್ನ ಸೊಸೆ ಯಾವಾಗಲೂ ಸೂಪರ್ ಅಲ್ವಾ ಪವಿತ್ರ? ಹ್ಞೂ ಅಕ್ಕ. ಸಾನು, ನೀನು ಇವತ್ತಂತೂ ತುಂಬ ಮುದ್ದಾಗಿ ಕಾಣ್ತಿದ್ಯಾ. Thanks ಅಮ್ಮ ಅಂತ ಸಾನು ಇಬ್ಬರನ್ನ ತಪ್ಕೊಳ್ತಾಳೆ. ನಾನು ಹೋಗಿ ಬರ್ತೀನಿ ಅಂತ ಅವರ ಹತ್ರ ಹೇಳಿ ಹೊರಗಡೆ ಹೋಗ್ತಾಳೆ. ಡೇವಿಡ್ ಸಾನುಗಂತ ಕಾಯ್ತಿರ್ತಾನೆ. ಸಾನು ಬಂದು ಕಾರ್ ಹತ್ತು ಕೂತ ನಂತರ ಮ್ಯಾಮ್ ಎಲ್ಲಿಗೆ ಅಂತ ಕೇಳ್ತಾನೆ. ಸಾನು ಅಂಜು ಕಳಿಸಿದ ಲೊಕೇಶನ್ ಹೇಳಿ ಸುಮ್ಮನೆ ಮೊಬೈಲ್ ನೋಡ್ತಿರ್ತಾಳೆ. ಡೇವಿಡ್ ಅಡ್ರೆಸ್ ತಿಳ್ಕೊಂಡು ಅಲ್ಲಿಂದ ಹೊರಡ್ತಾನೆ. ತಾನ್ಯಾ ಮೊದಲೇ ತನ್ನ ಕಾರ್ ಬಳಿ ಇರ್ತಾಳೆ. ಸಾನು ಹೊರಟ ಸ್ವಲ್ಪ ಹೊತ್ತಿಗೆ ಅವಳು ಕೂಡ ಅವರ ಕಾರ್ ಹಿಂದಿನ ನಿಧಾನವಾಗಿ ಡ್ರೈವ್ ಮಾಡ್ತಾ ಹೋಗ್ತಾಳೆ. ಸುಮಾರು ಒಂದು ಗಂಟೆ ನಂತರ ಅಂಜು ಹೇಳಿದ ಅಡ್ರೆಸ್ ತಲುಪ್ತಾರೆ. ಅಂದು ಒಂದು ಫೇಮಸ್ ಬೊಟಿಕ್ ಆಗಿರುತ್ತೆ. ಆಲ್ರೆಡಿ ಅಲ್ಲಿ ಅಂಜು ವೆಯ್ಟ್ ಮಾಡ್ತಾ ಇರ್ತಾಳೆ. ಸಾನು ಕಾರಿಂದ ಇಳಿದ ನಂತರ ಅವಳ ಹತ್ರ ಹೋದಾಗ ಸಾನು ಯಾಕೆ ಲೇಟ್ ಮಾಡಿದೆ, ನಾನು ಬಂದಾಗಲೇ ಅರ್ಧ ಗಂಟೆ ಆಯಿತು ಅಂತ ಕೋಪ ಮಾಡ್ಕೊಳ್ತಾಳೆ. ಹಲೋ ಮೇಡಮ್, ಇದು ನಿಮ್ಮ ಮನೆ ಹತ್ರ ಇದೆ, ಆದರೆ ನನಗೆ ದೂರ ಇದೆ ಅಲ್ವಾ, ಅದನ್ನು ಅರ್ಥ ಮಾಡ್ಕೊ ಫಸ್ಟ್, ಆಮೇಲೆ ನೀನು ಕೋಪ ಮಾಡ್ಕೋ. ಓ ಹೌದಲ್ವಾ, ನಾನು ಮರ್ತೇ ಬಿಟ್ಟೆ, ಸರಿ ಬಾ ಒಳಗೆ ಹೋಗೋಣ ಅಂತ ಕೈ ಹಿಡಿದು ಮುಂದೆ ಹೋಗ್ತಾಳೆ. ಅವ್ರ ಹಿಂದೆನೇ ಡೇವಿಡ್ ಕೂಡ ಬರ್ತಾನೆ. ಅವನನ್ನು ನೋಡಿ, ಇವ್ರು ಯಾಕೆ ಬರ್ತಿದ್ದಾರೆ ನಮ್ಮ ಜೊತೆ, ನಾನು ಬರಬೇಕು ಅಂದರೆ ಅವರು ಕೂಡ ಬರಬೇಕು. ಅಂಜು ಏನು ಅರ್ಥ ಆಗ್ತದೆ ಯಾಕೆ ಅಂತ ಆಶ್ಚರ್ಯದಲ್ಲಿ ಕೇಳ್ತಾಳೆ. ಸಾನು ರಾಮ್ ಹೇಳಿದ್ದು ಹೇಳು, ಇವಾಗ ನಾನು ಏನು ಮಾಡಲಿ? ಅಂಜು ಅವಳ ಮಾತಿಗೆ ನಗ್ತಾ, ನೀನು ನಿಮ್ಮ ಮನೇಲಿ ನಿನ್ನ ಅಣ್ಣಂದ್ರಿಗೆ ಏನೋ ಹೇಳಿ ಒಬ್ಬಳೇ ಬರ್ತಿದ್ದೆ, ಆದರೆ ಇವಾಗ ಹಾಗಿಲ್ಲ ಅಲ್ವಾ, ಫೇಮಸ್ ಬಿಸ್ನೆಸ್ ಮ್ಯಾನ್ ಹೆಂಡತಿ, ಆದರೆ ಇಷ್ಟಾದರೂ ಸೆಕ್ಯೂರಿಟಿ ಇರಬೇಕು ಬಿಡು. ಅವಳು ಹೇಳಿದ್ದೀನಿ ಕೇಳಿ ಸಾನು ಸಪ್ಪೆ ಮುಖ ಮಾಡ್ತಾಳೆ. ಆದರೆ ನನಗೊಂಥರ ಆಗುತ್ತೆ ಕಣೆ. ಸಾನು ಬೇಜಾರು ಯಾಕೆ, ಅವರಿದ್ದಿದ್ರೆ ಅವರೇ ಬರ್ತಿದ್ರಲ್ವಾ ಅಂತ ಅಂದ್ರಲ್ವಾ, ಅವ್ರ ಊರಲ್ಲಿಲ್ಲ, ಅದಕ್ಕೆ ಅವ್ರು ಹೀಗೆ ಮಾಡಿದ್ದಾರೆ, ಅವ್ರಿಗೆ ನೀನು ಸೇಫ್ಟಿ ಮುಖ್ಯ ಬಿಡು, ಬಾ ಒಳಗೆ ಹೋಗೋಣ ಅಂತ ಅವಳ ಜೊತೆ ಹೋಗ್ತಾಳೆ. ತಾನ್ಯಾ ಅವರು ಹೋದ ನಂತರ ಅಜಯ್ಗೆ ಕಾಲ್ ಮಾಡಿ ತಾನಿದ್ದ ಅಡ್ರೆಸ್ ಹೇಳಿ ಬೇಗ ಬರೋಕೆ ಹೇಳ್ತಾಳೆ. ಅಜಯ್ ತಾನೇ ಹೇಳಿದ್ದ ಸ್ವಲ್ಪ ಹೊತ್ತಿಗೆ ಅಲ್ಲಿಗೆ ಬರ್ತಾನೆ.
ತಾನೇ ಇನ್ನು ಕಾರಲ್ಲಿ ವೆಯ್ಟ್ ಮಾಡ್ತಿರ್ತಾಳೆ. ಅಜಯ್ ಅವಳ ಹತ್ರ ಬಂದು ಎಲ್ಲಿ ಸಾನು ಅಂತ ಕೇಳ್ತಾನೆ. ಆ ಸಾನು ಒಳಗೆ ಹೋಗಾಗಲೇ ತುಂಬ ಹೊತ್ತಾಯಿತು, ಇನ್ನೂ ಬಂದಿಲ್ಲ. ಬಾ ನಾವು ಹೋಗೋಣ, ಇಲ್ಲೇ ಯಾಕಿದೀಯಾ? ಹಲೋ ಸರ್, ಇಷ್ಟು ಖುಷಿ ಒಳ್ಳೇದಲ್ಲ, ಯಾಕಂದರೆ ಆ ಡೇವಿಡ್ ಕೂಡ ಹೋಗಿದ್ದಾನೆ ಅವ್ರ ಜೊತೆ. ಏನು, ಅವನ ಜೊತೆಲಿದ್ದಾನಾ? ಛೇ, ಹಾಗಾದರೆ ಇಲ್ಲೇ ವೆಯ್ಟ್ ಮಾಡಿ ನೋಡೋಣ ಇರು ಅಂತ ಇಬ್ಬರು ಅಲ್ಲೇ ಕಾಯ್ತಿರ್ತಾರೆ. ಇತ್ತ ಶಾಪಿಂಗ್ ಮಾಡೋಕೆ ಬಂದ ಅಂಜು ಒಂದರ ನಂತರ ಒಂದು ಡ್ರೆಸ್ ನೋಡ್ತಿರ್ತಾಳೆ. ಸಾನು ಅವಳನ್ನೇ ನೋಡ್ತಾ, ಅಂಜು ನಿನಗೆ ಯಾವ ಥರ ಡಿಸೈನ್ ಬೇಕು ಹೇಳು, ಅವ್ರು ಅದೇ ಥರ ರೆಡಿ ಮಾಡಿಕೊಡ್ತಾರೆ. ಅಂಜು ಅವ್ರ ಕಡೆ ನೋಡಿ, 15 ಡೇಸಲ್ಲಿ ನಾವು ಹೇಳಿದ ಡಿಸೈನ್ ರೆಡಿ ಮಾಡಿಕೊಡೋಕ್ಕಾಗುತ್ತಾ? ಅವಳಿಗೆ ಡ್ರೆಸ್ ತೋರಿಸ್ತಾ ಇದ್ದು ಹುಡುಗಿ, ಒಂದು ನಿಮಿಷ ಮ್ಯಾಮ್, ನಮ್ಮ ಮ್ಯಾನೇಜರ್ನ ಹತ್ರ ಮಾತಾಡಿ ಅವ್ರನ್ನ ಕರ್ಕೊಂಡು ಬರ್ತಾಳೆ. ಶಾಪ್ ಮ್ಯಾನೇಜರ್ ಬಂದು ಹೇಳಿ, ಮ್ಯಾಮ್ ಏನು ವಿಷಯ? ಅದು ನಮಗೆ ಇಲ್ಲಿರೋ ಡಿಸೈನ್ಸಸ್ ಇಷ್ಟ ಆಗಿಲ್ಲ, ನೀವು ಬೇರೆ ಡಿಸೈನ್ ಮಾಡಿಕೊಡ್ತೀರಾ 15 ಡೇಸ್ ಒಳಗಡೆ? ಹಾಂ ಓಕೆ ಮ್ಯಾಮ್, ನೀವು ಒಂದು ಸಲ ಡಿಸೈನ್ ನೋಡಿ ಅಂತ ತನ್ನ ಲ್ಯಾಪ್ಟಾಪ್ ತಂದು ತೋರಿಸ್ತಾನೆ. ಮ್ಯಾಮ್ ನಿಮ್ಗೆ ಎಷ್ಟು ಡ್ರೆಸ್ ಬೇಕು ಹೇಳಿ? ಇನ್ನು 20 ಡೇಸ್ ಇವಳು ಮದುವೆ ಇದೆ, ಮದುವೆ, ಮೆಹಂದಿ, ಸಂಗೀತ ಮತ್ತು ಹಳದಿ ಎಲ್ಲದಕ್ಕೂ ಬೇಕು. ಓ ಹೌದಾ, ಸರಿ ಅಂತ ಡಿಸೈನ್ ತೋರಿಸ್ತಾರೆ. ಸಾನು ಮತ್ತು ಅಂಜು ಸೇರಿ ಒಂದಷ್ಟು ಡಿಸೈನ್ ಸೆಲೆಕ್ಟ್ ಮಾಡಿ ಅದನ್ನು ರೆಡಿ ಮಾಡೋಕ್ಕೆ ಹೇಳ್ತಾರೆ. ಸಾನು, ನೀನು ಯಾವುದು ಸೆಲೆಕ್ಟ್ ಮಾಡಿಲ್ಲ ಯಾಕೆ? ಅಂಜು, ನಾನು ಇನ್ನೊಂದು ದಿನ ರಾಮ್ ಜೊತೆ ಬರ್ತೀನಿ, ಅವ್ರಿಗೆ ಸೆಲೆಕ್ಟ್ ಮಾಡಬೇಕಲ್ವಾ ಅದಕ್ಕೆ. ಹ್ಞೂ ಸರಿ, ಇವಾಗ ಬಾ ಹೋಗೋಣ ಅಂತ ಆಚೆ ಬರ್ತಾರೆ. ಇತ್ತ ಕಾರಲ್ಲಿದ್ದು ತಾನೇ ಹೋಗ್ತಲ್ಲ, ಆವಾಗಲೇ ಒಳಗೋಗಿ 3 ಗಂಟೆ ಆಯಿತು, ಅದೇನು ಮಾಡ್ತಿದ್ದಾರೆ ಇವರಿಬ್ಬರು? ಅಜಯ್ ಅವಳ ಕಡೆ ನೋಡಿ, ಕೂಲ್, ಯಾಕಷ್ಟು ಕೋಪ? ಕೆಲಸ ಆಗಬೇಕಂದ್ರೆ ನಾವು ಕಾಯಬೇಕು, ಇನ್ನು ಎಷ್ಟೊತ್ತು ಕಾಯೋದು? ಹೊಟ್ಟೆ ಹಸಿತಿದೆ, ಬೆಳಗ್ಗೆ ತಿಂಡಿ ಕೂಡ ಸರಿಯಾಗಿ ತಿಂದಿಲ್ಲ, ಇವರಿಂದ ಇಲ್ಲಿ ಬಂದು ನಾಯಿ ಥರ ಕಾಯೋ ಪರಿಸ್ಥಿತಿ ಬಂದಿದೆ ಅಂತ ಬೈತಿರ್ತಾಳೆ. ಅಷ್ಟರಲ್ಲಿ ಹೊರಗಡೆ ಬಂದ ಸಾನು ನೋಡಿ ಅಜಯ್, ನನ್ನ ಸಾನು ಇಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ ಆ ಬ್ಲೂ ಡ್ರೆಸ್ಸಲ್ಲಿ ಅಂತ ನೋಡ್ತಿರ್ತಾನೆ. ಅವರ ಕಾರ್ ಮುಂದೆ ಹೋಗಿದ್ದು ನೋಡಿ ಎಚ್ಚೆತ್ತ ಅಜಯ್, ತಾನ್ಯ ಅವರು ಹೋಗ್ತಾ ಇದ್ದಾರೆ, ಫಾಲೋ ಮಾಡು ಅಂತ ಹೇಳ್ತಾನೆ. ಛೇ, ಮತ್ತೆಲ್ಲಿಗೆ ಹೋಗ್ತಿದ್ದಾರೆ ಅಂತ ಗೊಣಗ್ತಾ ಡ್ರೈವ್ ಮಾಡ್ತಾಳೆ. ಕಾರಲ್ಲಿ ಡೇವಿಡ್, ಮ್ಯಾಮ್ ಮತ್ತೆ ಎಲ್ಲಿಗೆ ಹೋಗಬೇಕು ಅಂತ ಕೇಳ್ತಾನೆ. ಕಾರಲ್ಲಿ ಡೇವಿಡ್ ಕೇಳಿದ್ ನೋಡಿ ಸಾನು ಅಂಜು ಕಡೆ ನೋಡಿ, ಇವಾಗ ಎಲ್ಲಿಗೆ? ಅಂಜು ತಾವು ಹೋಗಬೇಕಿದ್ದ ಮಾಲ್ ಅಡ್ರೆಸ್ ಹೇಳ್ತಾಳೆ.
ಸಾನು ಅವಳ ಕಡೆ ನೋಡಿ, ಅಂಜು ಊಟ ಮಾಡಿ ಹೋಗೋಣ, ನೀನಲ್ಲಿ ಶಾಪಿಂಗ್ ಮಾಡ್ತಿದ್ರೆ ನಿನ್ಗೆ ಊಟದ ಕಡೆ ಗಮನ ಇರಲ್ಲ. ಸಾನು ಪ್ಲೀಸ್ ಕಣೆ, ಹಾಗೆಲ್ಲ ಆಗಲ್ಲ ಆಯಿತಾ, ಊಟ ಆದಮೇಲೆ ಶಾಪಿಂಗ್ ಮಾಡೋಕ್ಕಾಗಲ್ಲ, ಪ್ಲೀಸ್ ಪ್ಲೀಸ್ ಅಂತ ಗೋಗರಿತಾಳೆ. ನೋಡಂಜು, ಆಲ್ರೆಡಿ 1 ಗಂಟೆ, ಊಟ ಮಾಡಿ ಹೋಗೋಣ. ಡೇವಿಡ್ ಅಣ್ಣ, ಆನ್ the way ಒಂದು ರೆಸ್ಟೋರೆಂಟ್ ಹತ್ರ ಕಾರ್ ನಿಲ್ಲಿಸಿ ಊಟ ಮಾಡೋಣ. ಅವನು ಓಕೆ ಮ್ಯಾಮ್ ಅಂತ ಹೇಳಿ ಹತ್ರ ಯಾವ ರೆಸ್ಟೋರೆಂಟ್ ಇದೆ ಅಂತ ನೋಡ್ತಾನೆ. ಅವರ ಹಿಂದೆಯೇ ಬರ್ತಿದ್ದ ಅಜಯ್, ತಾನಿಯಾ ನಿನ್ನ ಕಾರ್ ಡೇವಿಡ್ಗೆ ಗೊತ್ತಿಲ್ವಾ? ಇದು ನನ್ನ ಕಾರಲ್ಲ ಅಜಯ್, ನನ್ನ ಫ್ರೆಂಡ್ ಕಾರ್, ನಿನ್ನೆ ಅವಳ ಕಾರ್ ತಂದಿದ್ದೆ ನಾನು, ಅದು ಈ ಕೆಲಸಕ್ಕೆ ಉಪಯೋಗ ಆಯಿತು ನೋಡು ಅಂತ ನಗ್ತಾಳೆ. ಸಾನು ಇದ್ದ ಕಾರ್ ಒಂದು ರೆಸ್ಟೋರೆಂಟ್ ಮುಂದೆ ನಿಂತಿದ್ದು ನೋಡಿ ಇಲ್ಲಿ ಯಾಕೆ ನಿಲ್ಲಿಸಿದ್ದಾರೆ ಅಂತ ಯೋಚನೆ ಮಾಡ್ತಾಳೆ. ಅವ್ರು ಮೂವರು ಒಳಗೆ ಹೋಗಿದ್ದು ನೋಡಿ, ಜೈ ಬಾ ನಾವು ಹೋಗೋಣ, ಊಟ ಮಾಡಿ ಬರೋಣ. ತಾನ್ಯಾ ಬೇಡ ನಾವು ಹೋಗೋದು. ತಾನ್ಯಾ ಅವನ ಕಡೆ ನೋಡಿ ಕೋಪದಲ್ಲಿ, ಯಾಕೆ ಹೋಗೋದು ಬೇಡ, ನನಗೆ ಹಸಿವಾಗ್ತಿದೆ, ನೀನು ಬೇಕಿದ್ರೆ ಉಪವಾಸ ಇರು, ನಾನು ಹೋಗ್ತೀನಿ ಅಂತ ಕಾರ್ಡ್ ಓಪನ್ ಮಾಡ್ತಾಳೆ. ಅಜಯ್ ಅವಳ ಕೈ ಹಿಡಿದು, ತಲೆ ಕೆಟ್ಟಿದ್ದೆ ನಿನಗೆ, ಅಲ್ಲಿ ನಿನ್ನ ನೋಡಿದ್ರೆ ನಾವು ಇಷ್ಟೊತ್ತು ಕಾದಿದ್ದು ವೇಸ್ಟ್ ಆಗುತ್ತೆ ಅಂತ ಕೋಪದಲ್ಲಿ ಹೇಳ್ತಾನೆ. ಅದಕ್ಕೆ ನಾನು ಉಪವಾಸ ಇರಬೇಕಾ ಅಂತ ಸಿಡುಕ್ತಾಳೆ. ಇವಾಗೇನು ನಿನ್ಗೆ ಹೊಟ್ಟೆ ಹಸಿವಲ್ವ, ಇರು ಪಿಜ್ಜಾ ಆರ್ಡರ್ ಮಾಡ್ತೀನಿ ಅಂತ ಮೊಬೈಲಿಂದ ಆರ್ಡರ್ ಮಾಡ್ತಾನೆ. ಇತ್ತ ರೆಸ್ಟೋರೆಂಟ್ಗೆ ಬಂದ ಸಾನು ಅಂಜು ಒಂದು ಟೇಬಲಲ್ಲಿ ಕೂತ್ಕೊಳ್ತಾರೆ. ಡೇವಿಡ್ ಇನ್ನು ಹಾಗೆ ನಿಂತಿರೋದು ನೋಡಿ, ಅಣ್ಣ ಬನ್ನಿ ಊಟ ಮಾಡಿ ಅಂತ ಸಾನು ಕರೀತಾಳೆ. ನೋ ಮ್ಯಾಮ್, ನೀವು ಮಾಡಿ, ನಾನು ಆಮೇಲೆ ಮಾಡ್ತೀನಿ. ಇನ್ಯಾವಾಗ, ಇದು ಲಂಚ್ ಟೈಮ್, ಬನ್ನಿ. ಡೇವಿಡ್ ಮುಜುಗರದಲ್ಲಿ ಅವರ ಇಬ್ಬರ ಕಡೆ ನೋಡ್ತಾನೆ. ಸಾನು ಅವರ ಮುಜುಗರ ಅರ್ಥ ಆಗಿ, ನಿಮಗೆ ನಮ್ಮ ಜೊತೆ ಕಂಫರ್ಟ್ ಇಲ್ಲ ಅಂದರೆ ಬೇರೆ ಟೇಬಲಲ್ಲಿ ಕೂತು ಊಟ ಮಾಡಿ, ಆದರೆ ನೀವು ಊಟ ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತಾಳೆ. ಡೇವಿಡ್ ಅವಳು ಒತ್ತಾಯಕ್ಕೆ ಮಣಿದು ಹ್ಞೂ ಸರಿ ಅಂತ ಅಲ್ಲೇ ಇದ್ದ ಪಕ್ಕದ ಟೇಬಲ್ ಬಳಿ ಹೋಗ್ತಾನೆ. ಅಲ್ಲಿಗೆ ಬಂದು ವೇಟರ್ ಡೇವಿಡ್ ಬಳಿ ಆರ್ಡರ್ ತಗೊಂಡು ಸಾನು ಇದ್ದ ಟೇಬಲ್ ಬಳಿ ಬರ್ತಾನೆ. ಸಾನು ಅಂಜು ಕಡೆ ನೋಡಿ, ಏನು ಆರ್ಡರ್ ಮಾಡೋಣ? ಅಂಜು ಒಂದ್ಸಲ ಮೆನ್ಯೂ ನೋಡಿ ಸೌತ್ ಇಂಡಿಯನ್ ತಾಲಿ ಆರ್ಡರ್ ಮಾಡೋಣ ಅಂತಾಳೆ. ಸಾನು ವೇಟರ್ ಕಡೆ ನೋಡಿ 2 ಸೌತ್ ಇಂಡಿಯನ್ ತಾಲಿ ಅಂತ ಹೇಳ್ತಾಳೆ. ವೇಟರ್ ಸರಿ ಅಂತ ಅಲ್ಲಿಂದ ಹೋಗಬೇಕು. ಒಂದು ನಿಮಿಷ ಇಲ್ಲಿ ಬನ್ನಿ, ಆ ಟೇಬಲಲ್ಲಿದ್ದವ್ರು ಏನು ಆರ್ಡರ್ ಮಾಡಿದ್ದಾರೆ ಅಂತ ಕೇಳ್ತಾಳೆ. ವೇಟರ್ ಅವಳ ಕಡೆ ವಿಚಿತ್ರವಾಗಿ ನೋಡ್ತಾನೆ. ಸಾನು ನೋಟ ನೋಡಿ, ಅವರು ನಮ್ಮ ಪರಿಚಯ ಅದಕ್ಕೆ ಕೇಳಿದ್ದು ಅಂತಾಳೆ. ಮ್ಯಾಮ್ ಅವರು ಸಿಂಪಲ್ ವೆಜ್ ತಾಲಿ ಹೇಳಿದ್ದಾರೆ. ಹೋ ಹೌದಾ, ಅದನ್ನು ಕ್ಯಾನ್ಸಲ್ ಮಾಡಿ ಒಂದು ಬಿರಿಯಾನಿ ಮತ್ತು ಚಿಲ್ಲಿ ಮತ್ತು ನಿಮ್ಮಲ್ಲಿ ನಾನ್ ವೆಜ್ ಏನು ಸ್ಪೆಷಲ್ ಡಿಶ್ ಇದೆ ಅದನ್ನು ಕೊಡಿ ಅಲ್ಲಿ. ಮ್ಯಾಮ್ ಅವ್ರು ಬೈದರೆ ಅಂತ ಕೇಳ್ತಾನೆ. ಅವ್ರ ಹತ್ರ ನಾನು ಹೇಳಿದೆ ಅಂತ ಹೇಳಿ ಅಂತ ಅವನನ್ನು ಕಳಿಸ್ತಾಳೆ.
ಅಂಜು ಸಾನು ಕಡೆ ನೋಡಿ, ಸಾನು ಯಾಕೆ ಅವ್ರ ಆರ್ಡರ್ ಕ್ಯಾನ್ಸಲ್ ಮಾಡಿ ಆರ್ಡರ್ ಮಾಡಿದೆ? ಆಗ ಅಂಜು, ಡೇವಿಡ್ ನಿನಗೆ ನಾನ್ ವೆಜ್ ಇಷ್ಟ, ಆದರೆ ಅವರು ಅದನ್ನು ಆರ್ಡರ್ ಮಾಡದೆ ವೆಜ್ ಮಾಡಿದಾರಲ್ವ, ಅದಕ್ಕೆ ಬೆಳಗ್ಗೆಯಿಂದ ನಮ್ಮ ಜೊತೆ ಇದ್ದಾರೆ, ಅದಕ್ಕೆ ಅವ್ರಿಗೆ ಇಷ್ಟ ಆಗಿದ್ದು ಆರ್ಡರ್ ಮಾಡಿದೆ. ಓ ಹೌದಾ, ಸರಿ ಅಂತಾಳೆ. ವೆಯ್ಟರ್ ಬಂದು ಎರಡು ಟೇಬಲಲ್ಲಿ ಊಟ ತಂದು ಜೋಡಿಸ್ತಾರೆ. ಡೇವಿಡ್ ಬಿರಿಯಾನಿ ನೋಡಿ, ನಾನ್ ವೆಜ್ ಆರ್ಡರ್ ಮಾಡಿದ್ದು? ನೋ ಸರ್, ಮ್ಯಾಮ್ ನಿಮ್ಮ ಆರ್ಡರ್ ಕ್ಯಾನ್ಸಲ್ ಮಾಡಿ ಬಿರಿಯಾನಿ ಹೇಳಿದ್ದಾರೆ ಅಂತ ಸಾನು ಕಡೆ ತೋರಿಸ್ತಾನೆ. ಡೇವಿಡ್ ಸಾನು ಕಡೆ ನೋಡಿದಾಗ ಸಾನು ಅವನಿಗೆ ಸ್ಮೈಲ್ ಮಾಡಿ ಊಟ ಮಾಡೋಕೆ ಹೇಳ್ತಾಳೆ. ಡೇವಿಡ್ ನಗ್ತಾ ಸುಮ್ಮನೆ ಊಟ ಮಾಡ್ತಾನೆ. ಮೂವರು ಊಟ ಮಾಡಿ ಸಾನುನೇ ಬಿಲ್ ಪೇ ಮಾಡಿ ಆಚೆ ಬರ್ತಾಳೆ. ಊಟ ಆದ ನಂತರ ಮೂವರ ಪಯಣ ಮಾಲ್ ಕಡೆ ಸಾಗುತ್ತೆ. ಅವರ ಹಿಂದೆಯೇ ತಾನ್ಯಾ ಮತ್ತು ಜೈ ಬರ್ತಾರೆ. ಮಾಲಿಗೆ ಬಂದು ಸಾನು ಮತ್ತು ಅಂಜು ಕೆಲವೊಂದು ಡ್ರೆಸ್ ನೋಡ್ತಾ ಇರ್ತಾರೆ. ಅವರ ಹಿಂದೆಯೇ ತಾನ್ಯಾ ಮತ್ತು ಜೈ ತಮ್ಮ ಗುರುತು ಸಿಗದ ಹಾಗೆ ಮುಖ ಕವರ್ ಮಾಡಿ ಬರ್ತಾರೆ. ಅಂಜು ಮತ್ತು ಸಾನು ಸ್ವಲ್ಪ ಡ್ರೆಸ್ ಸೆಲೆಕ್ಟ್ ಮಾಡ್ತಾರೆ. ಸಾನು ರಾಮ್ಗೆ ಅಂತ ಕೆಲವೊಂದು ಶರ್ಟ್ ನೋಡ್ತಿರ್ತಾಳೆ. ಸಾನು ಸೆಲೆಕ್ಟ್ ಮಾಡಿ ಬಿಲ್ ಪೇ ಮಾಡಿ ಆಗಿರುತ್ತೆ. ಅಂಜು ಇನ್ನು ಸೆಲೆಕ್ಟ್ ಮಾಡ್ತಾ ಇರ್ತಾಳೆ. ಅಂಜು ಎಷ್ಟು ಹೊತ್ತು ಹೊತ್ತು ಸೆಲೆಕ್ಟ್ ಮಾಡೋಕ್ಕೆ? ಇರು ಸಾನು ಇನ್ನೂ ಸ್ವಲ್ಪ ಹೊತ್ತು ಅಂತ ಮತ್ತೆ ಡ್ರೆಸ್ ನೋಡ್ತಿರ್ತಾಳೆ. ಸರಿ ನೀನು ಡ್ರೆಸ್ ನೋಡ್ತಾ ಇರು, ನಾನು ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಶಾಪಿಂದ ಆಚೆ ಬರ್ತಾಳೆ. ಡೇವಿಡ್ ಕೂಡ ಅವಳಿಂದೇನೆ ಬರ್ತಿರ್ತಾನೆ. ಸಾನು ಹಿಂದೆ ಬರ್ತಿರೋದು ನೋಡಿ ನಾನು ಬರ್ತೀನಿ ವೆಯ್ಟ್ ಮಾಡ್ತೀರಿ ಅಂತ ಅವನು ಸ್ವಲ್ಪ ದೂರದಲ್ಲಿರೋ ಕೇಳಿ ಹೋಗ್ತಾಳೆ. ಡೇವಿಡ್ ಸಾನುಗೆ ಅಂತ ಅಲ್ಲೇ ಕಾಯ್ತಿರ್ತಾನೆ. ಅಷ್ಟರಲ್ಲಿ ಡೇವಿಡ್ ಆಫೀಸಿಂದ ಕಾಲ್ ಬರುತ್ತೆ ಅಂತ ಟೈಮ್ಗಳಿಗೆ ದೊಡ್ಡದಾಗಿ ಮ್ಯೂಸಿಕ್ ಪ್ಲೇ ಮಾಡ್ತಾರೆ. ಡೇವಿಡ್ ಅಲ್ಲಿ ಸೌಂಡ್ ಜಾಸ್ತಿ ಇದೆ ಅಂತ ಸ್ವಲ್ಪ ದೂರಕ್ಕೆ ಬಂದು ಮಾತಾಡ್ತಾನೆ. ಇದನ್ನೇ ಕಾಯ್ತಿದ್ದ ತಾನ್ಯಾ ಮತ್ತು ಅಜಯ್ ವಾಶ್ರೂಮ್ ಒಳಗೆ ಹೋಗ್ತಾರೆ. ವಾಶ್ರೂಮಲ್ಲಿ ಸಾನು ಬಿಟ್ಟರೆ ಯಾರೂ ಇಲ್ಲದೆ ಇರೋದು ನೋಡಿ ಅವರಿಬ್ಬರಿಗೂ ಅನುಕೂಲ ಆಗುತ್ತೆ. ಸಾನು ಆಚೆ ಬರ್ತಿದ್ದಾಗೆ ಅಜಯ್ ಹಿಂದೆಯಿಂದ ಅವಳ ಮುಖದ ಬಳಿ ಕ್ಲೋರೋಫಾರ್ಮಿಂದ ಕರ್ಚಿಫ್ ಹಿಡಿತಾನೆ. ಸಾನು ಪ್ರಜ್ಞೆ ತಪ್ಪಿ ಬೀಳ್ತಿದ್ದಾಗ ಅವಳನ್ನು ಹಿಡ್ಕೊಂಡು ತಾನೇ ಅಜಯ್ ಇವಾಗ ಇವಳನ್ನು ಕರ್ಕೊಂಡು ಹೋಗ್ಬೇಕು, ಹೇಗೆ ಕರ್ಕೊಂಡು ಹೋಗೋದು, ಹೊರಗಡೆ ಡೇವಿಡ್ ಇದ್ದಾನೆ. ಅಜಯ್ ಒಂದ್ಸಲ ಹೊರಗಡೆ ಬಗ್ಗೆ ನೋಡ್ತಾನೆ. ಡೇವಿಡ್ ಇನ್ನೂ ಫೋನಲ್ಲಿ ಮಾತಾಡ್ತಿರ್ತಾನೆ. ಅಷ್ಟರಲ್ಲಿ ಅದೇ ಫ್ಲೋರಲ್ಲಿ ನಡೀತಾ ಇದ್ದ ಪ್ರೋಗ್ರಾಮ್ ನೋಡಿ ತನ್ನ ಬಳಿ ಇದ್ದ ಇನ್ನೊಂದು ಮಾಸ್ಕ್ ತೆಗೆದು ಸಾನು ಮುಖಕ್ಕೆ ಹಾಕ್ತಾನೆ. ಅದು ಆ ಪ್ರೋಗ್ರಾಮಲ್ಲಿ ಕೊಟ್ಟ ಮಾಸ್ಕ್ ಆಗಿರುತ್ತೆ. ಅಜಯ್ ಸಾನುನ ನಿಧಾನವಾಗಿ ತನ್ನ ಹೆಗಲಿಗೆ ಒರಗಿಸ್ಕೊಂಡು ಅಲ್ಲಿಂದ ಸೀದಾ ಲಿಫ್ಟ್ ಮೂಲಕ ಆಚೆ ಬರ್ತಾನೆ.
ಅಜಯ್ ಮತ್ತು ತಾನೇ ಅವಳನ್ನು ಕೆಳಗಡೆ ಕರ್ಕೊಂಡು ಬರ್ತಾರೆ. ಅಜಯ್ ಅವಳನ್ನು ನಿಧಾನವಾಗಿ ಕಾರಲ್ಲಿ ಮಲಗಿಸಿ ತಾನೇ ಡ್ರೈವಿಂಗ್ ಸೀಟಲ್ಲಿ ಕೂತು ಡ್ರೈವ್ ಮಾಡ್ಕೊಂಡು ಹೋಗ್ತಾನೆ. ಇತ್ತ ಡೇವಿಡ್ ಕಾಲ್ ಕಟ್ ಮಾಡಿ ಮತ್ತೆ ಅಲ್ಲೇ ಬಂದು ವೆಯ್ಟ್ ಮಾಡ್ತಿರ್ತಾನೆ. ಸಾನು ಸುಮಾರು ಹೊತ್ತು 10 ನಿಮಿಷಕ್ಕಾದರೂ ಸಾನು ವಾಪಸ್ ಬರದೇ ಇರೋದನ್ನು ನೋಡಿ ಲೇಡೀಸ್ ವಾಶ್ರೂಮ್ ಬಳಿ ಬರ್ತಾರೆ. ಡೇವಿಡ್ಗೆ ಒಳಗೆ ಹೋಗೋದಕ್ಕೆ ನೋಡೋಕೆ ಮುಜುಗರ ಆಗುತ್ತೆ. ಏನು ಮಾಡಲಿ ಅಂತ ಆಚೆ ಈಚೆ ನೋಡ್ತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಅಂಜು ಶಾಪಿಂಗ್ ಬ್ಯಾಗ್ ತೊಗೊಂಡು ಅಲ್ಲಿಗೆ ಬರ್ತಾಳೆ. ಹಲೋ, ಸಾನು ಎಲ್ಲಿ ಕಾಣಿಸ್ತಿಲ್ಲ ಅಂತ ಸುತ್ತ ನೋಡ್ತಿರ್ತಾಳೆ. ಅದು ಮ್ಯಾಮ್ ಒಳಗಡೆ ಇದ್ದಾರೆ, ನೀವು ಹೋಗಿ ನೋಡ್ತೀರಾ? ಹ್ಞೂ ಸರಿ, ನಾನು ನೋಡ್ಕೊಂಡು ಬರ್ತೀನಿ ರೀ ಅಂತ ಒಳಗಡೆ ಹೋಗ್ತಾಳೆ. ಒಳಗಡೆ ಯಾರೂ ಇಲ್ಲದೇ ಇರೋದನ್ನು ನೋಡಿ ಗಾಬರಿಯಲ್ಲಿ ಅಂಜು ಆಚೆ ಬಂದು ಡೇವಿಡ್ ಒಳಗೆ ಸಾನು ಇಲ್ಲ ಅಂತ ಹೇಳ್ತಾಳೆ. ಅವಳ ಮಾತು ಕೇಳಿ ಹುಬ್ಬು ಗಂಟಿಗೆ ನೀವು ಸರಿಯಾಗಿ ನೋಡಿದ್ದೀರಾ ಅಲ್ವಾ? ಹ್ಞೂ ನೋಡಿದೆ, ಅಲ್ಲಿ ಇಲ್ಲ ಅವಳು. ಡೇವಿಡ್ ತನ್ನ ಮೊಬೈಲ್ ತೊಗೊಂಡು ಸಾಲು ಕಾಲ್ ಮಾಡ್ತಾನೆ. ಆದರೆ ಅದು ಅಲ್ಲಿ ಎಲ್ಲೋ ರಿಂಗ್ ಆಗ್ತಾ ಇರೋದು ಕೇಳಿಸುತ್ತೆ. ಅಂಜು ಮತ್ತೆ ಒಳಗೆ ಹೋಗಿ ನೋಡಿದಾಗ ಡೋರ್ ಸೈಡಲ್ಲಿ ಮೊಬೈಲ್ ಬಿದ್ದಿರುತ್ತೆ. ಡೇವಿಡ್ ಸಾನು ಮೊಬೈಲ್ ಇಲ್ಲೇ ಇದೆ, ಮೊಬೈಲ್ ತೋರಿಸ್ತಾಳೆ. ಡೇವಿಡ್ ಅದನ್ನು ನೋಡಿ ಗಾಬರಿಯಲ್ಲಿ ಸುತ್ತ ನೋಡ್ತಾನೆ. ಮ್ಯಾಮ್, ನೀವು ಮನೆಗೆ ಹೋಗಿ, ನಾನು ಸಾನು ಮ್ಯಾಮ್ನ ಹುಡುಕ್ತೀನಿ ಅಂತ ತಮ್ಮ ಸೆಕ್ಯೂರಿಟಿ ಟೀಮ್ಗೆ ಬರೋಕೆ ಹೇಳ್ತಾನೆ. ಡೇವಿಡ್ ಗಾಬರಿ ನೋಡಿ ಅಂಜುಗೆ ಭಯ ಆಗುತ್ತೆ. ಡೇವಿಡ್ ಸೀದಾ ಮಾಲಲ್ಲಿದ್ದ ಸೆಕ್ಯೂರಿಟಿ ರೂಮ್ಗೆ ಹೋಗಿ ಅಲ್ಲಿನ CCTV footage ತೋರ್ಸೋಕೆ ಹೇಳ್ತಾರೆ. ಅವರು ಮೊದಲು ಒಪ್ಪದೇ ಇದ್ದಾಗ ತಾನು ಯಾರು ಅಂತ ಹೇಳಿ ಅದನ್ನು ತಾನೇ ಓಪನ್ ಮಾಡಿಸ್ತಾನೆ. CCTV ನೋಡ್ತಾ ಇದ್ದ ಡೇವಿಡ್ಗೆ ಸಾನು ವಾಶ್ರೂಮ್ಗೆ ಹೋಗಿದ್ದು ಮಾತ್ರ ಕಾಣುತ್ತೆ. ಆದರೆ ಅವಳು ವಾಪಸ್ ಬಂದರೆ ಸರಿಯಾಗಿ ಕಾಣಿಸ್ತಿರಲ್ಲ. ಡೇವಿಡ್ ಉಳಿದ ಫ್ಲೋರ್ ಎಲ್ಲ ನೋಡ್ತಾನೆ, ಅದರಲ್ಲಿ ಎಲ್ಲೂ ಸಾನು ಕಾಣಿಸ್ತಿರಲ್ಲ. ಅಂಜು ಅಂತೂ ಭಯದಲ್ಲಿ ಬೆವರ್ತಿರ್ತಾಳೆ. ಛೇ, ಎಲ್ಲೂ ಮ್ಯಾಮ್ ಕಾಣಿಸ್ತಾ ಇಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ. ಅಂಜುನ ನೋಡಿ, ಮ್ಯಾಮ್ ನೀವು ಮನೆಗೆ ಹೋಗಿ, ನಾನು ಇಲ್ಲಿ ನೋಡ್ಕೊಳ್ತೀನಿ ಅಂತ ತನ್ನ ಟೀಮ್ ಮೆಂಬರ್ ಒಬ್ಬನಿಗೆ ಕರೆದು ಅವರನ್ನು ಮನೆಗೆ ಬಿಟ್ಟು ಬರೋಕೆ ಹೇಳ್ತಾನೆ. ಅಂಜು ತಡವರಿಸುತ್ತಾ, ಅಲ್ಲ ಅದು ಸಾನು ಅಂತ ಕೇಳ್ತಾನೆ. ಮ್ಯಾಮ್ ನಾವು ಅವರನ್ನು ಹುಡುಕ್ತೀನಿ, ನೀವು ಹೋಗಿ ಅಂತ ಅವರನ್ನು ಕಳಿಸ್ತಾನೆ. ಡೇವಿಡ್ ತನ್ನ ಟೀಮ್ ಕಡೆ ನೋಡಿ, ಮ್ಯಾಮ್ ಮಿಸ್ ಆಗಿದ್ದಾರೆ, ಅವ್ರನ್ನ ಆದಷ್ಟು ಬೇಗ ಹುಡುಕಬೇಕು ಅಂತ ಎಲ್ರಿಗೂ ಹುಡುಕಿ ಅಂತ ಹೇಳ್ತಾನೆ. ಇತ್ತ ಅಜಯ್ ಸೀದಾ ತನ್ನ ಫಾರ್ಮ್ ಹೌಸ್ಗೆ ಬರ್ತಾರೆ. ತಾನ್ಯಾ ಆ ಮನೆ ನೋಡಿ ಇದು ಯಾರ್ದು ಮನೆ ಅಂತ ಕೇಳ್ತಾಳೆ. ಇದು ನನ್ನದೇ ಫಾರ್ಮ್ ಹೌಸ್ ಅಂತ ಹೇಳಿ ಸಾನು ಒಂದು ರೂಮಲ್ಲಿ ಮಲಗಿಸಿ ಬರ್ತಾನೆ.